ವರಾಹ ಪುರಾಣದಲ್ಲಿ ವೆಂಕಟಾಚಲ ಮಹಾತ್ಮ್ಯದ ಬಗ್ಗೆ ವರ್ಣನೆ ಬಂದಿದೆ. 12 ಪುರಾಣಗಳಲ್ಲಿ ವೆಂಕಟಾಚಲ ಮಹಾತ್ಮ್ಯ ಬಂದದ್ದು ಬಹಳ ವಿಶೇಷ. ಒಂದೊಂದು ಪುರಾಣಗಳಲ್ಲಿ ಒಂದೊಂದು ಕ್ಷೇತ್ರದ ಮಹಿಮೆ ನಮಗೆ ಅಲ್ಲಲ್ಲಲ್ಲಿ ಸಿಗತ್ತೆ. ಸ್ಕಂದ ಪುರಾಣದಲ್ಲಿ ಅನೇಕ ಕ್ಷೇತ್ರಗಳ ಮಹಿಮೆಗಳನ್ನೆಲ್ಲ ಹೇಳಿದ್ದಾರೆ. ಬೇರೆ ಬೇರೆ ಪುರಾಣಗಳಲ್ಲಿಯೂ ಅನೇಕ ಕ್ಷೇತ್ರಗಳ ಮಹಿಮೆ ನಮಗಲ್ಲಲ್ಲಿ ಸಿಗತ್ತೆ. ಆದರೆ ವೆಂಕಟಾಚಲದ ಮಹಿಮೆ 12 ಪುರಾಣಗಳಲ್ಲಿ ನಮಗೆ ಸಿಗೋದು ಇದು ಬಹಳ ದೊಡ್ಡದಾದಂತಹ ಒಂದು ವೈಶಿಷ್ಟ್ಯ. ಆ ದೃಷ್ಟಿಯಲ್ಲಿ ನಾವು ವೆಂಕಟಾಚಲದ ಮಹಾತ್ಮ್ಯವನ್ನು ತಿಳಿದು ವೆಂಕಟೇಶ ದೇವರಲ್ಲಿ ಭಕ್ತಿಯನ್ನು ಮಾಡಿ ಸ್ಮರಣೆಯನ್ನು ಮಾಡ್ತಾ ಅನುಕೂಲತೆ ಇದ್ದಾಗ ವೆಂಕಟಾಚಲದ ದರ್ಶನ, ಸ್ಪರ್ಶ ಹಾಗೂ ವೆಂಕಟೇಶ ದೇವರ ದರ್ಶನ ಇವುಗಳನ್ನು ಮಾಡಿ ಪುಣ್ಯವನ್ನು ಸಂಪಾದನೆ ಮಾಡಿಕೊಳ್ಳಬೇಕು. ಪ್ರಾಯ ಸದ್ಭಕ್ತರು ಮೇಲಿಂದ ಮೇಲೆ ವೆಂಕಟಾಚಲದ ದರ್ಶನವನ್ನು ಮಾಡುವವರೇ ಇದ್ದಾರೆ. ಆದರೆ ಪುರಾಣೋಕ್ತವಾದ ಮಹಿಮೆಗಳನ್ನು ಮನಸ್ಸಿನಲ್ಲಿ ಚಿಂತನ ಮಾಡ್ತಾ ಆ ಅನುಸಂಧಾನಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ದರ್ಶನ ಮಾಡಿದರೆ ಇನ್ನೂ ವಿಶೇಷವಾದ ಫಲ ಬರುತ್ತೆ ಎನ್ನುವುದಕ್ಕೋಸ್ಕರ ಈ ಪ್ರಯತ್ನ. ಶೌನಕಾದಿ ಋಷಿಗಳೆಲ್ಲ ಸೂತಾಚಾರ್ಯರಿಗೆ ಕೇಳುತ್ತಾರೆ, ನಮೋ ಯಜ್ಞವರಾಹಾಯ ಕೃಷ್ಣಾಯ ಶತಬಾಹವೇ ನಮಸ್ತೆ ವೇದ ವೇದಾಂತ ವಪುಷೇ ವಿಶ್ವರೂಪಿಣೇ ಶ್ರೀಮತೆ ಭೂವರಾಹಾಯ ನಮಃ ಕೃತ್ಸ್ನಾ ವಸುಂಧರ ಉದ್ಧೃತಾಯೇನ ಪಾತಾಲಾದ್ವಾಸಾರ್ಥಂ ಸರ್ವದೇಹಿನಾಂ. ಸೂತರಂತಾರೆ, ಶೌನಕಾದಿಗಳಂತಾರೆ ಸೂತಾಚಾರ್ಯರಿಗೆ, ಭಗವನ್ ಸೂತಧರ್ಮಜ್ಞ ವೇದವ್ಯಾಸ ಕೃಪಾನಿಧೇ, ನಿಮ್ಮಲ್ಲಿರುವ ದೊಡ್ಡ ಗುಣ ಅಂದರೆ ವೇದವ್ಯಾಸ ದೇವರ ಸರ್ವೋತ್ತಮನಾದ ಸರ್ವಜ್ಞನಾದ ಪುರಾಣಕರ್ತೃವಾದಂತಹ ವೇದವ್ಯಾಸ ದೇವರ ಪೂರ್ಣ ಕೃಪೆಗೆ ಪಾತ್ರರಾಗಿದ್ದೀರಿ, ಅವರ ಅನುಗ್ರಹಕ್ಕೆ ಪಾತ್ರರಾಗಿದ್ದೀರಿ. ಗುರುಗಳ ಅನುಗ್ರಹ ಇದ್ದರೆ ಗುರುಗಳ ಹೃದಯದಲ್ಲಿ ಏನಿದೆ ಅನ್ನುವುದು ಚೆನ್ನಾಗಿ ಅರ್ಥ ಆಗುವುದಕ್ಕೆ ಸಾಧ್ಯ. ಬ್ರೂಯುಹು ಸ್ನಿಗ್ಧಸ್ಯ ಶಿಷ್ಯಸ್ಯ ಗುರವೋ ಗುಹ್ಯಮಪ್ಯುತ ಅಂತಿದೆ. ಅಂತಹ ಗುರುಗಳ ಪ್ರೀತಿಯನ್ನು, ಅವರ ಕೃಪೆಯನ್ನು ಪಡೆದಂತಹ ಮಹಾನುಭಾವರು ನೀವು. ಅದೇ ದೊಡ್ಡದಾದಂತಹ ನಿಮ್ಮ ಗುಣ. ಅಂತಹ ಮಹಾನುಭಾವರು ನಮಗೆ ಶ್ರೇಷ್ಠವಾದ ಒಂದು ಭಗವಂತನ ಅಧಿಷ್ಠಾನ ಸ್ಥಾನ, ಅದರ ಬಗ್ಗೆ ತಿಳಿಸಿಕೊಡಿ. ದೇವರ ದರ್ಶನವಾಗಬೇಕು, ಅವನ ಸೇವೆಯನ್ನು ಮಾಡಬೇಕು. ಅವನ ಸೇವೆಯನ್ನು ಮಾಡಬೇಕು, ಒಂದು ಅಧಿಷ್ಠಾನ ಬೇಕು. ಆ ಅಧಿಷ್ಠಾನಗಳಲ್ಲಿ ಎಷ್ಟು ಶ್ರೇಷ್ಠವಾದ ಉತ್ತಮವಾದ ಸನ್ನಿಧಾನೋಪೇತವಾದ ಅಧಿಷ್ಠಾನ ಇರುತ್ತೆ ಅಷ್ಟು ನಮಗೆ ಫಲ ವಿಶೇಷವಾಗಿ ಸಿಗುತ್ತೆ. ಹಾಗಾದರೆ ಅಂಥ ಶ್ರೇಷ್ಠವಾದ ಅಧಿಷ್ಠಾನವನ್ನು ನಮಗೆ ತಿಳಿಸಿ. ವಿಷ್ಣುಸ್ಥಾನೇಶು ಸರ್ವೇಷು ಸ್ವಯಂ ವ್ಯಕ್ತ ಸ್ಥಳೇಶು ಚ ಯತ್ರ ವಿಷ್ಣೋರತಿ ಪ್ರೀತಿ ಯತ್ರ ಸಿದ್ಧ್ಯಂತಿ ಸಿದ್ಧಯಃ ಅತ್ಯದ್ಭುತಂಚ ಚಾರಿತ್ರ್ಯಂ ಯತ್ರ ವಿಷ್ಣೋಃ ಪ್ರವರ್ತತೆ. ಯಾವುದೇ ತರಹದ ಸಾಧನೆಯನ್ನು ಮಾಡಿದರೂ ನಮಗೆ ಸಿದ್ಧಿ ಆಗಬೇಕು. ಎಲ್ಲಿ ನಾವು ಒಂದು ಸಣ್ಣ ಸಾಧನೆ ಮಾಡಿದರೂ ಪರಮಾತ್ಮನ ಪ್ರೀತಿ ಅತ್ಯಧಿಕವಾಗಿ ನಮಗೆ ಲಭಿಸಬೇಕು. ಅಂತಹ ಒಂದು ಶ್ರೇಷ್ಠವಾದ ಕ್ಷೇತ್ರದ ಬಗ್ಗೆ ನಮಗೆ ವರ್ಣನೆಯನ್ನು ಮಾಡಿ ಎಂಬುದಾಗಿ ಶೌನಕಾದಿ ಮಹರ್ಷಿಗಳು ಕೇಳ್ತಾರೆ ನಮಗೋಸ್ಕರ. ಅವರೆಲ್ಲ ಋಷಿಗಳು, ಮಹಾಜ್ಞಾನಿಗಳು, ಭಗವಂತನ ಕೃಪೆಗೆ ಪಾತ್ರರಾದವರು, ನಿತ್ಯ ನಿರಂತರದಲ್ಲಿ ದೇವರ ಉಪಾಸನೆಯನ್ನು ಮಾಡುವವರು. ಆದರೆ ನಮ್ಮಂಥವರೆಲ್ಲ ಆ ಭಗವಂತನ ಮಹಿಮೆಯನ್ನು ತಿಳಿದು ಭಗವದ್ ಅಧಿಷ್ಠಾನಗಳು ಎಲ್ಲಿ ಹೇಗೆ ಇವುಗಳನ್ನೆಲ್ಲ ಅರ್ಥ ಮಾಡಿಕೊಂಡು ಆ ಆ ತೀರ್ಥಕ್ಷೇತ್ರಗಳಿಗೆ ಸಂಚರಿಸಿ ನಮ್ಮ ಪಾಪಗಳನ್ನು ಕಳೆದುಕೊಂಡು ಮೋಕ್ಷ ಸಾಧನೆಯನ್ನು ಮಾಡಬೇಕು ಅನ್ನುವುದಕ್ಕೋಸ್ಕರ ಶೌನಕಾದಿ ಮಹರ್ಷಿಗಳು ಸೂತಾಚಾರ್ಯರಿಗೆ ಪ್ರಶ್ನೆ ಕೇಳುವ ಮೂಲಕ ಇದನ್ನು ಜಗತ್ತಿನಲ್ಲಿ ಪ್ರಚುರಪಡಿಸ್ತಾ ಇದ್ದಾರೆ. ವಿಶೇಷವಾಗಿ ಧ್ಯಾನವನ್ನು ಮಾಡಿ ತಾವೇನು ತಿಳಿದುಕೊಂಡಿದ್ದಾರೆ ಅದೆಲ್ಲವನ್ನ ಮೆಲುಕು ಹಾಕ್ತಾ ಸೂತಾಚಾರ್ಯರಂತಾರೆ, ಮುಹೂರ್ತ ಮಾತ್ರಂ ಧ್ಯಾತ್ವ, ಒಂದು ಮುಹೂರ್ತದವರೆಗೆ 48 ನಿಮಿಷ ಧ್ಯಾನ ಮಾಡಿದ್ದಾರೆ. ಚಿಂತನೆ ಮಾಡಿ ಕ್ಷೇತ್ರಗಳಲ್ಲಿ ಶ್ರೇಷ್ಠವಾದ ಕ್ಷೇತ್ರ ಶೌನಕಾದಿ ಋಷಿಗಳು ಕೇಳ್ತಾ ಇದ್ದಾರೆ, ಅವರಿಗೆ ನಾನು ಹೇಳಬೇಕು ಅಂತ ಚಿಂತನೆ ಮಾಡಿ ತಿಳಿಸಿಕೊಡ್ತಾ ಇದ್ದಾರೆ ಈ ವೆಂಕಟಾಚಲದ ಬಗ್ಗೆ. ಪ್ರಳಯ ಕಾಲದಲ್ಲಿ ಮುಳುಗಿ ಹೋದಂತಹ ಈ ಭೂಮಿಯನ್ನು ಪರಮಾತ್ಮ ತಾನು ಸ್ವಯಂ ವರಾಹ ರೂಪದಿಂದ ಉದ್ಧಾರ ಮಾಡಿದ್ದಾನೆ. ಪರಮಾತ್ಮ ಭೂವರಾಹ ಸ್ವಾಮಿ ಭೂಮಿಯನ್ನು ಉದ್ಧಾರ ಮಾಡ್ತಾ ಇರುವಾಗ ಹಿರಣ್ಯಾಕ್ಷ ಬಂದು ಅಡ್ಡಿ ಮಾಡಿದರೆ ಆ ಹಿರಣ್ಯಾಕ್ಷನನ್ನು ತನ್ನ ದಂಷ್ಟ್ರ ಕೋರೆ ಹಲ್ಲಿನಿಂದ ತೆಗೆದು ಸಂಹಾರ ಮಾಡಿದ್ದಾರೆ ಪರಮಾತ್ಮ. ಕಶ್ಯಪ ದಿತಿಯಿಂದ ಹುಟ್ಟಿದ ಹಿರಣ್ಯಾಕ್ಷವೊಬ್ಬ, ಅವನನ್ನು ಕರ್ಣತಾಡನದಿಂದ ಸಂಹಾರ ಮಾಡಿದ್ದಾನೆ.
ಆದಿಹಿರಣ್ಯಾಕ್ಷನನ್ನು ತನ್ನ ಹಲ್ಲುಗಳಿಂದ ಸಂಹಾರ ಮಾಡಿದ್ದಾನೆ ಪರಮಾತ್ಮ. ಕೋರೆ ಹಲ್ಲಿನಿಂದ ಸಂಹಾರ ಮಾಡಿ ಭೂಮಿಯನ್ನು ಮೇಲೆತ್ತಿ ಸಕಲ ಸಜ್ಜನರು ಧರ್ಮ ಕಾರ್ಯಗಳನ್ನು ಮಾಡುವುದಕ್ಕೆ ಮುಖ್ಯ ಕಾರಣವಾದಂತಹ ಈ ಭೂಮಿ ಅಧಿಷ್ಠಾನ. ಅಧಿಷ್ಠಾನಂ ತಥಾಕರ್ತ ಕರಣಂಚ ಪೃಥಗ್ವಿಧಂ ವಿವಿಧಾಶ್ಚ ಪೃಥಕ್ ಚೇಷ್ಟಾಃ ದೈವಂಚೈವಾತ್ರ ಪಂಚಮಂ ಎಂಬುದಾಗಿ ಭಗವದ್ಗೀತೆಯಲ್ಲಿ ಕೃಷ್ಣ ತಿಳಿಸಿದಂತೆ ಕರ್ಮಗಳನ್ನು ಮಾಡುವುದಕ್ಕೆ ಬೇಕಾದ 5 ಕಾರಣಗಳಲ್ಲಿ ಮೊದಲು ಕೃಷ್ಣ ಪರಮಾತ್ಮ ಎಣಿಸಿದ್ದು ಅಧಿಷ್ಠಾನಂ. ಈ ಭೂಮಿಯೂ ಒಂದು ಅಧಿಷ್ಠಾನ, ಈ ಶರೀರಾದಿಗಳೂ ಅಧಿಷ್ಠಾನ. ಜೀವ ಇರುವುದಕ್ಕೆ ಈ ಶರೀರ ಬೇಕು, ಈ ಶರೀರ ಓಡಾಡುವುದಕ್ಕೆ ಭೂಮಿ ಬೇಕು. ಆ ದೇಹಾದಿಗಳನ್ನು ಕೊಟ್ಟವನು ಭಗವಂತನೇ. ಈ ಭೂಮಿಯನ್ನು ಸೃಷ್ಟಿ ಮಾಡಿದವನು ದೇವರು, ಭೂಮಿಯನ್ನು ಉದ್ಧಾರ ಮಾಡಿದವನು ಭಗವಂತ. ಆ ಭೂಮಿಯಲ್ಲಿ ತಾನೇ ಇದ್ದು ಎಲ್ಲರನ್ನ ಧಾರಣೆ ಮಾಡುವಂತಹ ಶಕ್ತಿಯನ್ನು ಭೂಮಿಗೆ ಕೊಟ್ಟವನು ಸ್ವಾಮಿ ಭಗವಂತನೇ. ಅವನೇ ಗುಣಗಳಿಂದ ಪೂರ್ಣನಾದದ್ದರಿಂದ, ಪೃಥುತ್ವಾತ್ ಗುಣಗಳಿಂದ ವಿಸ್ತೃತನಾದದ್ದರಿಂದ, ಗುಣಪರಿಪೂರ್ಣನಾದದ್ದರಿಂದಲೂ, ದೇಶತಃ ಸಕಲ ಜಗತ್ತಿನಲ್ಲಿ ವ್ಯಾಪ್ತನಾದದ್ದರಿಂದಲೂ ಪೃಥಿವಿ ಎಂಬ ಶಬ್ದದಿಂದ ವಾಚ್ಯನಾಗಿದ್ದಾನೆ. ಪರಿಪೂರ್ಣನಾದದ್ದರಿಂದ ಭೂ ಎಂಬ ಶಬ್ದದಿಂದಲೂ ವಾಚ್ಯ, ಗುಣಪೂರ್ಣನಾದದ್ದರಿಂದಲೂ ದೇಶತಃ ಎಲ್ಲ ಕಡೆಗೆ ವ್ಯಾಪ್ತನಾದದ್ದರಿಂದಲೂ ಪೃಥಿವಿ ಎಂಬ ಶಬ್ದದಿಂದಲೂ ವಾಚ್ಯನಾದಂತಹ ಪರಮಾತ್ಮ ತಾನು ಸ್ವಯಂ ಪೃಥ್ವಿಯಲ್ಲಿಯೂ ಇದ್ದಾನೆ. ಪೃಥ್ವಿಯನ್ನು ಹುಟ್ಟಿಸಿದವನು, ಪೃಥ್ವಿಯನ್ನು ಉದ್ಧಾರ ಮಾಡಿ ಉಪಕಾರ ಮಾಡಿದಂತಹ ಸ್ವಾಮಿ ಭೂಮಿಯನ್ನು ಉದ್ಧಾರ ಮಾಡಿ ಸೃಷ್ಟಿಯಾದಿ ಕರ್ಮಗಳನ್ನು ಮಾಡುವುದಕ್ಕೋಸ್ಕರ ಭೂಮಿಯೇ ಇಲ್ಲ ಅಂತ ನೀವೆಲ್ಲ ಚಿಂತೆ ಮಾಡ್ತಾ ಇದ್ರಲ್ಲ ದೇವತೆಗಳೇ, ಭೂಮಿಯನ್ನು ಕೊಟ್ಟಿದ್ದೇನೆ. ಬ್ರಹ್ಮದೇವರೇ, ಇನ್ನು ಮುಂದೆ ನಿಮ್ಮ ಸೃಷ್ಟಿ ಕಾರ್ಯಾದಿಗಳನ್ನು ನೀವು ಮಾಡಬಹುದು. ಭೂಮಿಯನ್ನು ಉದ್ಧಾರ ಮಾಡಿ ಆಗಿದೆ ಅಂತ ದೇವತೆಗಳಿಗೆ ಆದೇಶ ಮಾಡಿದ ವರಾಹದೇವರು ಗರುಡ ದೇವರಿಗೆ ಹೇಳಿದರಂತೆ, ನಾನು ಭೂಮಿಯಲ್ಲಿ ಭಕ್ತರ ಉದ್ಧಾರವನ್ನು ಮಾಡುವುದಕ್ಕೋಸ್ಕರವಾಗಿ ಇಲ್ಲಿ ಸನ್ನಿಹಿತನಾಗಬೇಕು ಈ ರೂಪದಿಂದ ಅಂತ ಬಯಸಿದ್ದೇನೆ. ಸಾಮಾನ್ಯ ವ್ಯಕ್ತಿಗಳೇ ತಾವು ಒಂದು ಕಡೆಗೆ ಇರಬೇಕು ಅಂದರೆ ತಮ್ಮ ಸ್ಟೇಟಸ್ಸಿಗೆ ತಕ್ಕ ಹಾಗೆ ಸ್ಥಾನ ಇದೆಯೋ ಇಲ್ಲವೋ ಅಂತ ನೋಡಿಕೊಳ್ತಾರೆ.
ಒಬ್ಬ ಸಾಮಾನ್ಯ ಪ್ರಜೆ ಬರ್ತಾನೆ, ಅವನು ಒಂದು ಕಡೆಗೆ ಉಳಿದುಕೊಳ್ತಾನೆ ಅಂದರೆ ಮಾಡುವ ವ್ಯವಸ್ಥೆಯೇ ಬೇರೆ. ಮಹಾರಾಜರು ಬರ್ತಾ ಇದ್ದಾರೆ ಅಂದರೆ ಅವರಿಗೆ ಮಾಡುವಂತಹ ವ್ಯವಸ್ಥೆಯೇ ಬೇರೆ. ಇವನು ಬರೀ ಮಹಾರಾಜ ಅಲ್ಲ, ಒಂದು ದೇಶದ ರಾಜ ಅಲ್ಲ, ಇಡೀ ಜಗತ್ತಿನ ರಾಜ. ಅನಾದಿ ಅನಂತ ಕಾಲದಲ್ಲಿ ಇರುವಂತಹ ಏಕೈಕ ಸ್ವಾಮಿ. ಅಂತಹ ಭಗವಂತನಿಗೆ ವಾಸ ಮಾಡುವುದಕ್ಕೆ ಯೋಗ್ಯವಾದಂತಹ ಸ್ಥಾನ ಬೇಕು. ಸರ್ವತ್ರ ವ್ಯಾಪ್ತ ದೇವರು. ಹೊಸದಾಗಿ ವಾಸ ಮಾಡುವುದಕ್ಕೆ ಬರೋದು ಅಂದರೆ ಮೊದಲಿಲ್ಲ ಅನ್ನುವ ಅರ್ಥದಲ್ಲಿ ಅಲ್ಲ. ಸನ್ನಿಧಾನ, ಸನ್ನಿಧಾನಂತು ತತ್ಪ್ರೋಕ್ತಂ ಸಾಮರ್ಥ್ಯವ್ಯಂಜನಂ ಹರೇಹೇ. ತನ್ನ ಸಾಮರ್ಥ್ಯದ ಅಭಿವ್ಯಕ್ತಿಯನ್ನು ಮಾಡಿ ಆ ಅಧಿಷ್ಠಾನದಲ್ಲಿದ್ದು ಭಕ್ತರು ಮಾಡುವ ಪ್ರಾರ್ಥನೆಗಳನ್ನು ಕೇಳಿ ಅನುಗ್ರಹಿಸಿ ವಿಶೇಷವಾಗಿ ಭಕ್ತರನ್ನು ಉದ್ಧಾರ ಮಾಡುವುದಕ್ಕೆ ಅಂತ ಪರಮಾತ್ಮ ಒಂದು ಕಡೆಗೆ ಸನ್ನಿಹಿತನಾಗಿರಬೇಕಲ್ವ. ಅದಕ್ಕೋಸ್ಕರ ಭಗವಂತ ಗರುಡ ದೇವರಿಗೆ ಆಜ್ಞೆ ಮಾಡಿದನಂತೆ. ಗರುಡ, ದೇವತೆಗಳ ಪ್ರಾರ್ಥನೆಯಂತೆ ಭೂಮಿಯ ಉದ್ಧಾರವನ್ನು ಮಾಡಿಯಾಯಿತು. ನನ್ನ ವಿಹಾರಕ್ಕಾಗಿಯೇ ಅಂತ ಇರುವ ಏನೊಂದು ಕ್ರೀಡಾಚಲ ಇದೆ ವೈಕುಂಠದಲ್ಲಿ, ಅದನ್ನೇ ತೆಳಗೆ ತೆಗೆದುಕೊಂಡು ಬಾ ನೀನು ಅಂತ. ವೈನತೇಯ ಮಹಾಸತ್ವ ಗಚ್ಚತ್ವಮತಿ ವೇಗತಃ ಗತ್ವಾತು ಪರಮಂ ಧಾಮ ಕ್ರೀಡಾಚಲ ಮಿಹಾನಯ ಸರ್ವಾನ್ ಪಾರಿಷದಾಂಶ್ಚಾಪಿ ವಿಶ್ವಕ್ಸೇನ ಮುಖಾನ್ ಸುರಾನ್. ಆ ಕ್ರೀಡಾಚಲವನ್ನೇ ಭೂಮಿಗೆ ತೆಗೆದುಕೊಂಡು ಬಾ, ನನ್ನ ಎಲ್ಲ ಸೇವಕರನ್ನು ದೇವತೆಗಳನ್ನು ಸೇರಿಕೊಂಡಂತೆ ಅವರೆಲ್ಲರನ್ನ ಅಲ್ಲಿ ಇಳಿಸಿ ಕರೆದುಕೊಂಡು ಬರುವುದಲ್ಲ, ದೇವತೆಗಳಿಂದ ಸಹಿತವಾಗಿಯೇ ಆ ಕ್ರೀಡಾಚಲ ಭೂಮಿಗೆ ಇಳಿದು ಬರಲಿ ಅಂತ. ಅದ್ಭುತವಾದಂತಹ ಆ ಶ್ರೇಷ್ಠವಾದ ಕ್ರೀಡಾಚಲ, ನಾನಾ ವಿಧವಾದಂತಹ ವೃಕ್ಷಗಳು, ಸರೋವರಗಳು, ನಾನಾ ವಿಧವಾದ ತೀರ್ಥಗಳು, ಪಕ್ಷಿಗಳು, ದೇವತೆಗಳೇ ಪಶುಗಳ ಪಕ್ಷಿಗಳ ರೂಪದಲ್ಲಿ ವಿಹಾರ ಮಾಡ್ತಾ ದೇವರ ನಾನಾ ತರಹದ ಸೇವೆಯನ್ನು ಮಾಡುವ ರೀತಿಯಲ್ಲಿ ಓಡಾಡುವಂತಹ ಆ ಪರಮ ಪವಿತ್ರವಾದ ಪರ್ವತ, ದಿವ್ಯವಾದ ಪರ್ವತ, ಭಗವನ್ಮಯವಾದ, ಅರ್ಥಾತ್ ಭಗವಂತನ ವಿಶೇಷ ಸನ್ನಿಧಾನಕ್ಕೆ ಪಾತ್ರವಾದಂತಹ ಪರ್ವತ. ಅಂತಹ ಪರ್ವತವನ್ನು ಗರುಡ ದೇವರು ಪರಮಾತ್ಮನ ಆಜ್ಞೆಯಂತೆ ತೆಗೆದುಕೊಂಡು ಬಂದಿದ್ದಾರೆ.
ಪರಮಾತ್ಮ ಗೋಮತಿ ತೀರದ ದಕ್ಷಿಣ ಭಾಗದಲ್ಲಿ 60 ಯೋಜನ, ಪೂರ್ವ ಸಮುದ್ರದ ಪಶ್ಚಿಮ ಭಾಗದಲ್ಲಿ 5 ಯೋಜನ ಹಾಗೂ ರುಕ್ಮ ನದಿ ತೀರದ ಉತ್ತರ ಭಾಗದಲ್ಲಿದ್ದು ಈ ಆಜ್ಞೆಯನ್ನು ಗರುಡದೇವರಿಗೆ ಮಾಡಿದ್ದಾನೆ. ಅಲ್ಲಿ ಗರುಡದೇವರು ಆ ಕ್ರೀಡಾಚಲವನ್ನು ಇಳಿಸಿದ್ದಾರೆ. ಮುಂದೆ ಶೇಷದೇವರ ಹಾಗೂ ವಾಯುದೇವರ ವಿವಾದದ ಸಂದರ್ಭದಲ್ಲಿ ಬಲಪರೀಕ್ಷೆಯನ್ನು ಮಾಡುವಾಗ ವಾಯುದೇವರು ಕೇವಲ ತಮ್ಮ ಕನಿಷ್ಠ ಅಂಗುಲಿಯ ಸ್ಪರ್ಶ ಮಾಡುವ ಮಾತ್ರದಿಂದ ಉತ್ತರದಲ್ಲಿರುವಂತಹ ಆ ಪರ್ವತ ನಮ್ಮೆಲ್ಲರ ಸೌಭಾಗ್ಯದಿಂದ ಈ ದಕ್ಷಿಣ ಭಾಗಕ್ಕೆ ಬಂದಿದೆ. ಈ ಪರ್ವತ ಸಾಕ್ಷಾತ್ ಶೇಷದೇವರೇ ಪರಮಾತ್ಮನ ಸೇವೆಗಾಗಿ ಅಂತ ಪರ್ವತದ ರೂಪದಲ್ಲಿ ನಿಂತದ್ದು, ತಂದದ್ದು ಗರುಡದೇವರು. ಇದನ್ನು ಈಚೆಗೆ ಎತ್ತಿ ತಮ್ಮ ಸ್ಪರ್ಶದಿಂದ ದಕ್ಷಿಣ ಭಾಗಕ್ಕೆ ಕರೆದುಕೊಂಡು ಬಂದದ್ದು ವಾಯುದೇವರು. ಇದೇ ಪರ್ವತದಲ್ಲಿ ತಪಸ್ಸು ಮಾಡಿ ತಾವು ಪರಮಾತ್ಮನ ಪ್ರಧಾನಾಂಗರಾಗಬೇಕು, ಭಗವಂತನ ವಿಶೇಷ ಅನುಗ್ರಹವನ್ನು ಪಡೆಯಬೇಕು ಅಂತ ವಾಯುದೇವರು ತಪಸ್ಸು ಮಾಡಿದ್ದು ಹೌದು. ಇಲ್ಲಿಯೇ ಅಂಜನಾದೇವಿ ತಪಸ್ಸು ಮಾಡಿ ಹನುಮಂತ ದೇವರ ಅವತಾರವಾಗುವಂತೆ ಮಾಡಿದ್ದು ಹೌದು. ಹಾಗಾದರೆ ವಾಯುದೇವರ ಅವತಾರ ಇಲ್ಲಾಗಿದೆ. ವಾಯುದೇವರ ಬಲ ಇದು ಅತ್ಯುತ್ತಮ ಅನ್ನುವುದರ ನಿರ್ಣಯ ಇದೇ ಪರ್ವತದಲ್ಲಿ ಆದದ್ದು. ವಾಯುದೇವರ ವಿಶೇಷವಾದ ತಪಸ್ಸಿನಿಂದ ಅವರು ಪರಮಾತ್ಮನ ಪ್ರಧಾನಾಂಗರಾದದ್ದು ಇದೇ ಪರ್ವತದಲ್ಲಿ. ಗರುಡದೇವರ ವಿಶೇಷವಾದ ಸೇವೆ, ಶೇಷದೇವರೇ ಈ ರೂಪದಲ್ಲಿ ನಿಂತದ್ದು, ರುದ್ರದೇವರು ವಿಶೇಷವಾಗಿ ಇಲ್ಲಿ ತಪಸ್ಸು ಮಾಡಿದ್ದು, ಈ ಎಲ್ಲ ದೇವಾಧಿದೇವತೆಗಳ ಜೀವೋತ್ತಮರಾದ ವಾಯುದೇವರ ವಿಶೇಷವಾದ ಸನ್ನಿಧಾನದಿಂದ ಕೂಡಿದಂತಹ ಈ ಪವಿತ್ರವಾದ ಕ್ಷೇತ್ರ ಅನ್ನುವುದನ್ನು ನಾವು ಇಲ್ಲಿ ಮನಗಾಣಬೇಕು. ಯಾವುದೇ ಒಂದು ಕ್ಷೇತ್ರ ಅಂತಾಗಬೇಕಾದರೆ ದೊಡ್ಡವರು ಕುಳಿತರೆ ಅದು ಕ್ಷೇತ್ರ, ಅವರು ಓಡಾಡಿದ್ದೇ ಕ್ಷೇತ್ರ, ಅದೇ ಪವಿತ್ರ. ಅವರು ಸ್ನಾನ ಮಾಡಿದಂತಹ ನೀರೇ ತೀರ್ಥ ಅಂತಾರೆ. ಋಷಿಗಳು, ಮುನಿಗಳು, ಜ್ಞಾನಿಗಳು ಓಡಾಡಿದರೇನೇ ಅದು ತೀರ್ಥ, ಅದು ಕ್ಷೇತ್ರ, ಅವರು ಸ್ನಾನ ಮಾಡಿದ್ದೇ ತೀರ್ಥ ಅಂತಾಗೋದಾದರೆ ಇಂತಹ ಮಹಾದೇವತೆಗಳು, ಜೀವೋತ್ತಮರಾದ ವಾಯುದೇವರು, ಇವರೆಲ್ಲ ಈ ತೀರ್ಥಗಳಲ್ಲಿ ಸ್ನಾನ ಮಾಡಿ ಈ ಕ್ಷೇತ್ರದಲ್ಲಿ ತಾವಿದ್ದು ಆ ಪರಮಾತ್ಮನ ಉಪಾಸನೆಯನ್ನು ಮಾಡಿದ್ದಾರೆ ಅಂದರೆ ಎಂತಹ ಪಾವಿತ್ರ್ಯವನ್ನು ಈ ಕ್ಷೇತ್ರಕ್ಕೆ ತಂದು ಕೊಟ್ಟಿದ್ದಾರೆ. ಸ್ವಯಂ ಪರಮಾತ್ಮ ಅಲ್ಲಿ ಅನಂತ ರೂಪಗಳಿಂದ ಸನ್ನಿಹಿತನಾಗಿದ್ದಾನೆ ಎಂದ ಮೇಲೆ ಆ ಕ್ಷೇತ್ರದ ಮಹಿಮೆಯನ್ನು ವರ್ಣನೆ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಅಂತಹ ಅದ್ಭುತವಾದಂತಹ ಕ್ಷೇತ್ರ ಗರುಡದೇವರು ಪರಮಾತ್ಮನಿಗೆ ಸಮರ್ಪಣೆ ಮಾಡಿದ್ದಾರೆ. ಭಗವಂತ ಅಲ್ಲಿ ಸನ್ನಿಹಿತನಾಗಿದ್ದಾನೆ. ಎಲ್ಲ ದೇವತೆಗಳು ವರಾಹದೇವರಿಗೆ ಪ್ರಾರ್ಥನೆ ಮಾಡಿದ್ದಾರೆ. ಹಿರಣ್ಯಾಕ್ಷನ ಸಂಹಾರ ಆಯಿತು, ಭೂಮಿಯ ಉದ್ಧಾರ ಆಯಿತು. ನಿಮ್ಮ ಆಜ್ಞೆಯಂತೆ ಬ್ರಹ್ಮದೇವರು ತಮ್ಮ ಸೃಷ್ಟ್ಯಾದಿ ಕಾರ್ಯಗಳನ್ನು ಪ್ರಾರಂಭ ಮಾಡಿದ್ದಾರೆ. ಎಲ್ಲ ದೇವತೆಗಳು ತಮ್ಮ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಗರುಡದೇವರು ಪರ್ವತವನ್ನು ನಿಮಗೆ ಸಮರ್ಪಣೆ ಮಾಡಿದ್ದಾರೆ ತಂದು, ಕ್ರೀಡಾಚಲವನ್ನು. ಇನ್ನು ಮೇಲೆ ತಾವು ಶಾಂತರಾಗಬೇಕು, ನಮ್ಮೆಲ್ಲರಿಗೆ ಸೌಮ್ಯ ರೂಪದಿಂದ ಅನುಗ್ರಹ ಮಾಡಬೇಕು. ತಸ್ಮಾನ್ ಮನುಜ ರಕ್ಷಾರ್ಥಂ ಸೌಮ್ಯ ರೂಪಂ ಹಿ ಧಾರಯ ಧ್ಯಾನ ಯೋಗೇಶ್ವಶಕ್ತಾನಾಂ ಅಶಕ್ತಾನಾಂಚ ಕರ್ಮಸು. ಉಗ್ರ ರೂಪವನ್ನು ಧ್ಯಾನ ಮಾಡಿ ನಿನ್ನನ್ನು ಒಲಿಸಿಕೊಳ್ಳುವಂತಹ ಯೋಗ್ಯತೆ ಎಲ್ಲರಿಗೂ ಇಲ್ಲ. ಪರಮಾತ್ಮ ಸೌಮ್ಯವಾದ ರೂಪವನ್ನು ತೋರಿಸಿ ಎಲ್ಲರಿಗೆ ನೀನು ಅನುಗ್ರಹವನ್ನು ಮಾಡಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ವರಾಹದೇವರು ಎಲ್ಲರಿಗೂ ತಿಳಿಸ್ತಾರೆ, ನಾನು ಸಕಲ ಸಜ್ಜನರಿಗೆ ಅನುಗ್ರಹ ಮಾಡುವುದಕ್ಕಾಗಿ ಇಲ್ಲಿಯೇ ಸನ್ನಿಹಿತನಾಗಿ ಇರ್ತೇನೆ. ವೈಕುಂಠಾತ್ ಪರಮೋಹ್ಯೇಷಃ ವೆಂಕಟಾಖ್ಯೋ ನಗೋತ್ತಮಃ ಅತ್ರೈವ ನಿವಸಾಮ್ಯೇವ ಶ್ರೀ ಭೂಮಿ ಸಹಿತೋ ಹ್ಯಹಂ. ಶ್ರೀ ಭೂ ಸಮೇತನಾಗಿ ನಾನು ಇಲ್ಲಿಯೇ ಇರ್ತೇನೆ. ನನಗೆ ವಾಸಸ್ಥಾನ ಬೇರೆ ಇಲ್ಲ ಅಂತ ನಾನು ಇಲ್ಲಿ ಹುಡುಕಿಕೊಂಡು ಬಂದದ್ದಲ್ಲ. ದದಾಮಿ ಪ್ರಾರ್ಥಿತಾನರ್ಥಾನ್ ಮನುಜೇಭ್ಯ ಸದಾ ಸುರಾಹ. ಇಲ್ಲಿರುವಂತಹ ಭಕ್ತರಿಗೆ ಇಷ್ಟಾರ್ಥಗಳನ್ನು ಕೊಡುವುದಕ್ಕೋಸ್ಕರ ನಾನು ಈ ಪರ್ವತದಲ್ಲಿ ಸನ್ನಿಹಿತನಾಗಿರ್ತೇನೆ ಎಂಬುದಾಗಿ ಪರಮಾತ್ಮ ಎಲ್ಲ ದೇವತೆಗಳಿಗೆ ಭರವಸೆಯನ್ನು ಕೊಟ್ಟಿದ್ದಾನೆ.